ಮದ್ದೂರು ತಾಲೂಕಿನ ಅರತಿಪುರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂಬತ್ತು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಎಂಟು ಸ್ಥಾನವನ್ನು ಪಡೆದು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುಕ್ಕಾಣಿ ಹಿಡಿದರು. ಕಾಂಗ್ರೆಸ್ ಮುಖಂಡ ಮನು ನೇತೃತ್ವದಲ್ಲಿ ಚುನಾವಣೆ ಎದುರಿಸಿದ ಅಭ್ಯರ್ಥಿಗಳು ಒಂಬತ್ತು ಸ್ಥಾನಗಳಲ್ಲಿ ಎಂಟು ಸ್ಥಾನ ಗೆಲ್ಲುವ ಮೂಲಕ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ತಮ್ಮ ವಶಕ್ಕೆ ಪಡೆದುಕೊಂಡರು.
ತಿಪ್ಪೂರು ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಇವತ್ತು ಚುನಾವಣೆ ನಡೆದಿದ್ದು, ಒಂಬತ್ತು ಸ್ಥಾನದಿಂದ ಎಂಟು ಸ್ಥಾನವನ್ನು ಕಾಂಗ್ರೆಸ್ ಬೆಂಬಲದಿಂದ ಜಯಗಳಿಸಿದ್ರು. ಮತ್ತು ಅರೆತಿಪ್ಪೂರು ಗ್ರಾಮಸ್ಥರು ಹಾಗೂ ಷೇರುದಾರರಿಗೆ ಮತ್ತು ನಮ್ಮ ನಾಯಕರು ಆದಂಥ ಎಮ್ ಎಲ್ ಎ ಆದಂಥ ಉದಯಣ್ಣನವರು ಹಾಗೂ ಚೆಲುವಣ್ಣವರು, ರಾಜೀವ್ ಅವರು, ಸಂದರ್ಶ್ ಅವರು, ಹರೀಶ್ ಅಣ್ಣವರು, ಹಲವು ಇನ್ನೂ ಹಲವು ನಾಯಕರುಗಳು ಹಾಗೂ ಹಳ್ಳಿಕೆರೆ ಸತೀಶಣ್ಣ ಸಹಕಾರದಿಂದ ಮತ್ತು ಶಂಕರೇಗೌಡರ ಸಹಕಾರದಿಂದ ಜಯಭೇರಿಯನ್ನು ಸಾಧಿಸಿದ್ದೇವೆ. ಎಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಈ ವೇಳೆ ಸಮಾಜ ಸೇವಕ ಹಳ್ಳಿಕೆರೆ ಸತೀಶ್ ಹಾಗೂ ಕಾಂಗ್ರೆಸ್ ತಾಲೂಕು ಪ್ರಚಾರ ಸಮಿತಿಯ ಅಧ್ಯಕ್ಷ ನಿತಿನ್ ರವರು ನೂತನ ಚುನಾಯಿತ ಅಭ್ಯರ್ಥಿ ಮನೋರವರನ್ನು ಹಾರ ಹಾಕಿ ಅಭಿನಂದಿಸಿ ಸಿಹಿ ತಿನ್ನಿಸಿದರು.
ಸಹಕಾರ ಸಂಘದ ಒಂಬತ್ತು ಸ್ಥಾನಗಳ ಪೈಕಿ ಎಂಟು ಸ್ಥಾನಗಳನ್ನ ನಮ್ಮ ಮನು ನೇತೃತ್ವದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದಾರೆ. ನಾನು ಅದಕ್ಕೆ ಕಂಗ್ರಾಚುಲೇಷನ್ ತಿಳಿಸ್ತೇನೆ. ಒಳ್ಳೇದಾಗ್ಲಿ ಮನು, ಹಿಂಗೆ ಪಕ್ಷನ ಅಧಿಕಾರಕ್ಕೆ ತರುವಂಗೆ ಶ್ರಮಿಸಿ ಅಲ್ಲ, ಹಾಲು ಉತ್ಪಾದಕರ ಸಂಘನ ಇನ್ನೂ ಎತ್ತರಕ್ಕೆ ತಗೊಂಡೋಗಿ ಅದನ್ನ ಆ, ಬೆಳವಣಿಗೆ ಕಾಣುವಂಗೆ ನೀವು ಸಹಕಾರ ಇರಲಿ.
ಈ ವೇಳೆ ಮುಖಂಡರಾದ ಶಂಕರೇಗೌಡ, ಅಲೋಕ್ ಸೇರಿದಂತೆ ಇತರರು ಹಾಜರಿದ್ದರು.